Hello guys, welcome back to my YouTube channel. So ನಾವಿವತ್ತು ಬಂದು ಪಲ್ಲವಿಯವರ ಮನೆಗೆ ಹೋಗ್ತಾ ಇದ್ದೀವಿ. ಸೊ ರಜೆ ಇತ್ತಲ್ವಾ, ಸೊ ಹಾಗೆ ಅವ್ರ ಊರಲ್ಲಿ ಜಾತ್ರೆ ಇದೆಯಂತೆ, ಸೊ ನೋಡಲಿಕ್ಕೆ ಹೋಗೋಣ ಅಂತೇಳಿ ಹೇಳ್ತಾ ಇದ್ಲು. ಸೊ ಹಾಗೆಲ್ಲ ನಾವು ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀವಿ. ಹಾಗೆ ಯಾರೆಲ್ಲ ಈ ಸಬ್ಸ್ಕ್ರೈಬ್ ಮಾಡದೆ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫನ್ ಆ್ಯಂಡ್ ಕುಕಿಂಗ್ ಎಲ್ಲನೂ ಈ ವ್ಲಾಗಲ್ಲಿ ಇದೆ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಆಗಾಗಲೇ ಕತ್ಲೆ ಆಗ್ಬಿಡ್ತು ನೋಡಿ. ಎಷ್ಟು ಬೇಗ ಹೊರಟಿದ್ರು ಕೂಡ ತುಂಬ ಲೇಟ್ ಆಗಿಬಿಡ್ತು. ಟ್ರಾಫಿಕ್ ಎಲ್ಲ ಇತ್ತು, ಮತ್ತು ಮಳೆನೂ ಇತ್ತು ಅವತ್ತೇನೋ, ತುಂಬ ಮಳೆನೂ ಬರ್ತಾ ಇತ್ತು. ಸೊ ಅವ್ರು ಕಾಲಿಂದ ಕಾಲ್ ಮೇಲೆ ಮಾಡ್ತಾ ಇದ್ರು ಅವಳಪ್ಪ. ಸೊ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಬೇಗ ಬನ್ನಿ ಅಂತೇಳಿ. ಸೊ ಆಲ್ರೆಡಿ ನಾವು ಹೋಗ್ತಾ ಇದ್ದೀವಿ.
ತಮ್ಮೆಲ್ಲರಿಗೂ ಆ ಗ್ರಾಮದೇವತೆ ಒಳ್ಳೇದ್ ಮಾಡ್ಲಿ.
ಸೊ ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್. ಬೇಗ ಎದ್ವಿ ನಾವು. ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಎದ್ದೇಳೋಕ್ಕಿಂತ ಬೇಗನೆ ಇದ್ವಿ. ಇದೊಂದು ಬೆಕ್ಕು ಜೊತೆ ಆಟ ಆಡ್ತಾ ಇದ್ವಿ. ಬೆಳಿಗ್ಗೆ ಒಂಥರ ವ್ಯೂಸ್ ಚೆನ್ನಾಗಿರುತ್ತೆ ಅಲ್ವಾ, ಸೊ ಚೆನ್ನಾಗಿತ್ತು ಹಂಗೆ. ಸೊ ಹಂಗೆ ಬೆಕ್ಕತ್ರ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಇವಾಗ ನಾವು ತೋಟದ ಕಡೆ ಹೋಗ್ತಾ ಇದ್ವಿ. ತೋಟದ ಹಬ್ಬ ಅಂತೇಳಿ ಪೂಜೆ ಮಾಡ್ತಾರೆ. ಸೊ ಹಾಗೆ ಕಾರಲ್ಲಿ ನಾವೆಲ್ಲರ ಜೊತೆ
I I boom boom ಅಕ್ಕ ಅಕ್ಕ ಅಕ್ಕ.
ಮಾತಾಡು, ಇದು ಹೇಳು, ಜಾನಿ ಜಾನಿ ಹೇಳು.
Johnny Johnny yes papa eating
ಹಾ, ಎಲ್ಲ ಖಾಲಿ ಆಗಿದೆ ಅನ್ಸುತ್ತೆ ನೀರು. ನೀವು ನಂಗೆ ಮೊದಲೇ ವೇಟ್ ತಡೆಯಕ್ಕಾಗ್ತಿಲ್ಲ, ಪ್ಲೀಸ್. ಹಾಯ್ Deeksha, ನಾವು ತೋಟಕ್ಕೆ ಬಂದಿದ್ದೀವಿ ನೋಡಿ. ಎಷ್ಟು ದೊಡ್ಡ ಕೆರೆ ಇದೆ ಇದ್ರಲ್ಲಿ. ಇವಾಗ Deeksha ಸ್ವಿಮ್ಮಿಂಗ್ ಮಾಡಕ್ ಹೋಗ್ತಿದ್ದಾಳೆ. ಬರುತ್ತೆ, ಕಾಯ್ತಾ ಇರಿ, ಓಕೆನಾ? ಬಾಯ್.
ಕೈಯಲ್ಲಿದೆ.
ಇದು ಕೈಯಲ್ಲಿರೋದು ಬೊಂಡ ಅಂತ, ಇದಕ್ಕೆ ಎಳ್ನೀರು ಅಂತ ಕರೀತಾರೆ.
ಪಲ್ಲುನ ನೋಡಿ ನನ್ ಕೈಯಲ್ಲಿ ನೋಡಕ್ ಆಗ್ತಾ ಇಲ್ಲ. ಅಯ್ಯಯ್ಯೋ, ನನ್ ಕೈಯಲ್ಲಿ ನೋಡಕ್ ಆಗ್ತಾ ಇಲ್ಲ. ಪಲ್ಲು, ಇಷ್ಟು ದೊಡ್ಡ ಮಗುಗೆ ತಾಯಿ ಆಗಿದ್ಯಾ, ಆದ್ರೂ ಚೈಲ್ಡ್ ತರ ಆಡ್ತೀಯ, ನಾಚಿಕೆ ಆಗೋದಿಲ್ಲ?
ನಮ್ಮಪ್ಪ ಹೇಳ್ಕೊಟ್ಟಿದ್ದಾರೆ, ಎಷ್ಟು ದೊಡ್ಡದಾದ್ರು ಚಲ್ತಾ ಇರ್ಬೇಕಂತೆ.
ಹಾಯ್ ಗಾಯ್ಸ್, ನಾವಿಲ್ಲಿ ಗೊತ್ತಿಲ್ಲ,
ಏನು ಮಾಮ
ಮಾಮನ್ ಬಿಟ್ಟು ಅಲ್ಲಾಡ್ತಿಲ್ಲ ಕಣೆ.
ಮಾಮ
ನೀ ಕರಿ, ಲಕ್ಷ ಲಕ್ಷ್ಮ ಕರಿ ಕರಿ ಮಾಮ ಅಂತ ಕರಿ. ಗಟ್ಟಿ ಕರಿ, ಗಟ್ಟಿ ಕರಿ, ಇನ್ನೊಂದ್ಸತಿ. Deeksha ಎಲ್ಲಿಗೆ ಹೋಗ್ತಿದ್ಯಾ? ಹಾಯ್ ಅಕ್ಕ, ಹಾಯ್ ಮಾಡಿ. ಅವ್ರು ನಾಚ್ಕೋತಿದ್ದಾರೆ, ನಾಚ್ಕೋತಿದ್ದಾರೆ.
ಅಲ್ಲಿ ಎರಡೇ ದನ ಇತ್ತು, ಇವಾಗ ಮೂರಿದೆ. ಏನು?
ದಿನ ಒಂದೊಂದು ಎಕ್ಸ್ಟ್ರಾ ಆಗ್ತಿರ್ತವೆ. ಅಲ್ಲಿ ಕಟ್ಟಿರ್ತಾರಲ್ಲ ಕೊಟ್ಟಿಗೆಯಲ್ಲಿ, ದಿನ ಒಂದೊಂದು ಉಕ್ಕಿ ಹರಿ. ಇಲ್ಲಿ ನೋಡು, ಎರಡು ಕೋಳಿಗೆ ಎರಡು ಮೊಟ್ಟೆ ಬಂತು ತಾನೆ, ಅದೇ ತರ.
ಎಲ್ಲಿ ಗಟ್ಟಿ ಕರಿ, ಗಟ್ಟಿ ಕರಿ, ಗಟ್ಟಿ ಕರಿ ಚಿನ್ನಿಮ, ಗಟ್ಟಿ ಕರಿ.
ಏಯ್, ಇದು ನೋಡಿ, ಇದೇನೇನೋ ಮೆತ್ಕೊಂಡೈತೆ ತಲೆಯಲ್ಲಿ.
ಅಕ್ಕನ್ ಅಕ್ಕನ್ ಗಟ್ಟಿ ಕರಿ ಚಿಕ್ಕಿನ. ಹಾ ಹೇಳು.
ಎಷ್ಟೇ ಸೌಂಡು, ನಂದೇ ಇಲ್ಲ ಅಷ್ಟೊಂದು ಸೌಂಡು.
ಇನ್ನು ಇನ್ನು ಇನ್ನೊಮ್ಮೆ ಇನ್ನೊಮ್ಮೆ ಕರಿ.
Aunty Pallavi aunty Pallavi aunty, not Rani.
This is Pallu. ಶ್ಯಾ, ನಾನು ಅಲ್ಲಿ ಹೋಗ್ಲಿಕ್ಕಿರ್ಬೇಕಿತ್ತು.
ಆ್ಯಕ್ಚುಲಿ ಮನೆಯಿಂದ ಬರುವಾಗನೇ ಲೇಟ್ ಆಗಿತ್ತು ಅಂತ ಹೇಳ್ತಾ ಇದ್ರು. ಅಂಕಲ್ ಆಂಟಿ ಮತ್ತು ಅವ್ರ ಅಕ್ಕನೂ ತುಂಬ ಕೆಲಸ ಮಾಡ್ತಾಯಿದ್ರು. ಇಲ್ಲಿ ಬಂದು ಒಳೆ ಹಾಕಿ ಎಲ್ಲ ಅಡುಗೆ ಇನ್ನೂ ಮಾಡಬೇಕಷ್ಟೇ ಅಲ್ವಾ, ಸೊ ಲೇಟ್ ಆಗೇ ಆಗತ್ತೆ. ಸೊ ಹಾಗೆ ಪಾಪ ಬೇಗ ಬೇಗ ಅಂತೇಳಿ ಮಾಡ್ತಾಯಿದ್ರು. ಸೊ ಯಾವ ಥರ ಮಾಡ್ತಾರೆ ಅಂತ ನೋಡಿ, ಅಂದರೆ ಅವರು ಊರಲ್ಲಿ ಜಾತ್ರೆ ಆದ ನೆಕ್ಸ್ಟ್ ಡೇ ಅವರ ತೋಟಗಳಲ್ಲಿ ತೋಟದ ಹಬ್ಬ ಅಂತ ಮಾಡ್ತಾರೆ. ಅಂದರೆ ನಾನ್ ವೆಜ್ ಮಾಡಿ ದೇವ್ರಿಗೆ ಹಾಕೋದು ಅಂತೇಳಿ. ಸೊ ಈ ಥರ ಮಾಡ್ತಾರೆ ನೋಡಿ. ಜಾಸ್ತಿಯಾಗಿ ತೋರ್ಸೋಕೆ ಹೋಗ್ತಾ ಇಲ್ಲ ನಾನು. ಸೊ ಇದು ನಾನ್ ವೆಜ್ ಎಲ್ಲ ಇಲ್ಲೇ ಬಂದು ಕ್ಲೀನ್ ಮಾಡಿ ಇಲ್ಲೇ ಮಾಡಬೇಕಾಗತ್ತೆ ಅಡುಗೆ.
ನಾನು ಮಾಡ್ತೀನಿ ರಮ್ಮ.
ಸೊ ಹಾಗೆ ಅವ್ರು ಕ್ಲೀನ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇಲ್ಲಿ ಅವ್ರ ಅಕ್ಕನೂ ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ರು. ಸೊ ನಮಗೆಲ್ಲ ನೋಡ್ ನೋಡಿಯೇ ಗೊತ್ತಿರ್ಲಿಕ್ಕಿಲ್ಲ. ಸೊ ನೋಡಿ ಇವ್ರು ಬಂದು ಚೆನ್ನಾಗಿ ಮಾಡ್ತಾರೆ, ತೆಗಿತಾರೆ ನೋಡಿ, ಎಷ್ಟು ಸ್ಪೀಡಾಗೂ ತೆಗಿತಾ ಇದ್ರು. ಸೊ ತುಂಬ ಇನ್ನೋಸೆಂಟ್ ಇದ್ರು, ಚೆನ್ನಾಗಿ ಮಾತಾಡ್ತಾನೆ ಇದ್ರು, ನಮಗೆ ತುಂಬ ಚೆನ್ನಾಗೂ ಟ್ರೀಟ್ ಮಾಡಿದ್ರು, ತುಂಬ ಇಷ್ಟ ಆಯಿತು ನಮಗೆ ಅಂತ ಅವ್ರ ಫ್ಯಾಮಿಲಿ. ಸೊ ಮಕ್ಕಳಂತೂ ತುಂಬ ಕಿರಿಕಿರಿ ಮಾಡ್ತಿದ್ರು ಅವ್ರ ಅಮ್ಮನಿಗೆ, ಆದರೂ ಮಕ್ಕಳಿದ್ರೆ ಚೆಂದಾಗತ್ತೆ. ಏನು ಬಿಸಿ ಬಿಸಿ ಕಜ್ಜಾಯ
ನಾನು ಹಂಗೆ ಅದಕ್ಕೆ.
ಏನಾಯ್ತು ಏನಾಯ್ತು ನತು?
ಇವ್ರದಿಬ್ರದ್ದು ಬೇರೆನೇ ಇಲ್ಲಿ.
ಅಮ್ಮ, ನಂಗೆ ಆನಿಯನ್ ಕಟ್ ಮಾಡಕ್ ಬರ್ತಿಲ್ಲ.
ಏ ಯಾಕ್ರೋ?
ಸೊ ನಮ್ಮ ಪಲ್ಲವಿ ಅಂತೂ ಚೆನ್ನಾಗಿ ಅಡುಗೆ ಮಾಡ್ತಾ ಇದ್ಲು. ಪಾಪ ಫಸ್ಟ್ ಟೈಮ್ ನೋಡ್ತಾ ಇರೋದು ಅವಳು ಅಡುಗೆ ಮಾಡೋದು ಮಾಡ್ತಾ ಇದ್ಲು. ಆ್ಯಕ್ಚುಲಿ ಸುಸ್ತು ಕೂಡ ಆಗಿರ್ತದೆ ನಮಗೆ, ಅಲ್ಲಿ ಇಲ್ಲಿಂದ ಹೋಗೋದೇ ಸುಸ್ತಾಗಿರುತ್ತೆ. ಪಾಪ ಅವಳು ತುಂಬ ಕೆಲಸನೂ ಮಾಡಿದ್ಲು ಇವತ್ತು ಬೆಳಿಗ್ಗೆಯಿಂದ. ಸೊ ಹಾಗೆ ಮಾಡ್ತಾ ಇದ್ಲಲ್ಲ, ನಮ್ಗೆ ಖುಷಿ ಆಗುತ್ತೆ. ನಮ್ಮ ಫ್ರೆಂಡ್ಸಲ್ಲಿ ನಮಗೆ ನೋಡುವಾಗ ಒಂಥರ ಚೆನ್ನಾಗಿ ಅನಿಸ್ತದೆ. ವಿಡಿಯೋಗೂ ತುಂಬ ಸಪೋರ್ಟ್ ಮಾಡ್ತಾ ಇದ್ಲು, ಬಾ ಇಲ್ಲಿ ಮಾಡು ಅಲ್ಲಿ ಮಾಡು ಅಂತೇಳಿ. ಸೊ ತುಂಬ ಸುಸ್ತು ಆಗಿದ್ಲು. ಸೊ ಮತ್ತೆ ಬಿಸಿಲು ಇರುತ್ತೆ ಅಲ್ವಾ ಹೊರಗಡೆ, ಹೊರಗಡೆ ಮಾಡೋದು ಅಡುಗೆ ಕಷ್ಟ, ಯಾಕಂದ್ರೆ ಸ್ವಲ್ಪ ಬಿಸಿಲು ಇರುತ್ತೆ ಅಲ್ವಾ, ಜಾಸ್ತಿ ಸುಸ್ತಾಗಿರುತ್ತೆ. ಇಲ್ಲಿ ಮಕ್ಕಳಂತೂ ಆಟ ಆಡ್ತಾ ಇದ್ವು, ಅವ್ರು ಆಟ ಆಡ್ತಾ ಇರುವಾಗ ಅದನ್ನ ನೋಡ್ಲಿಕ್ಕೆ ಚೆನ್ನಾಗಿರ್ತಿತ್ತು. ಯಾಕಂದ್ರೆ ಅಷ್ಟು ಜಗಳ ಆಡ್ಕೊಳ್ಳೋದು, ಅಷ್ಟು ಪ್ರೀತಿ ಮಾಡ್ಕೊಳ್ಳೋದು ಹಂಗೆ ಮಾಡ್ತಾ ಇದ್ರು.
ಹೋಗ್ತೀರಾ?
ಅವರಮ್ಮ ಮನೆಗೆ ಹೋಗಿದ್ದಾರಾ?
ಇಲ್ಲ, ಅಲ್ಲಿ
ಸ್ನಾನ ಏನೋ ಮಾಡ್ಕೊಂಡು ಊಟ ಟೈಮಿಗೆ ಬರೋದು.
ಟೀ ಇಸ್ಕೊಂಡು ಹೋಗ್ಬಿಡಿ.
ಇದೆಲ್ಲ ಫುಲ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಅಲ್ಲ, ಡಸಂಟ್ ಮ್ಯಾಟರ್ ಯಾ, ಕಪ್ಪಾದ್ರೆ ಆಗತ್ತೆ.
ಅಲ್ಲ, ಅಣ್ಣಂಗೆ
ಹ್ಮ್
ಸ್ವಿಮ್ ಮಾಡಬೇಕಿತ್ತಂತಲ್ಲ, ಸ್ವಿಮ್ ಮಾಡಕ್ಕಾಗ್ಲಿಲ್ಲ ಅಂತ.
ಆಮೇಲೆ
ಎಲ್ಲ ನೀರೆಲ್ಲ ಹೋಗಿದೆ ಅಣ್ಣ, ಬೇರೆ ಟೈಮಲ್ಲೆಲ್ಲ ಚೆನ್ನಾಗಿರುತ್ತೆ. ನಮ್ಮನೆ ಹತ್ರ ತೊಟ್ಟಿ ಇದೆಯಲ್ಲ.
ನೀರ್ ಹತ್ರ ತೆಗಿ. ಕೊಳವೆ ಅಂತ ಪೂರ.
ಯಾ ಸುಮ್ಮನೆ ಇದಾರೆ ಅಪ್ಪ, ಆದ್ರೂ ಬಿಸಿಲಲ್ಲಿ ಹೆಂಗಾರ ಕೆಲಸ ಮಾಡ್ತಾರ.
ನಾವು ಮಾಡ್ತೀವಕ್ಕ. Don't talk ನಾವು. ಕಲ್ರು ಕಲ್ರು ಯಾರೋ ಕಾರ್ತಿಕ್ ಯಾರೋ ಇದಾರಲ್ಲ, ಅವ್ರದ್ದು ಫೋಟೋನ?
ಯಾ ಕಾರ್ತಿಕ್, ಯಾ ಕಾರ್ತಿಕ್?
ಹಾ, ನೀನ್ ನಿನ್ನೆ ಮಾತಾಡಿದ್ದಲ್ಲ, ನೀವು ಊರವ್ರು ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗತ್ತೆ.
ಏ ಕಾರ್ತಿಕ್ ಒಂದ್ ಬ್ಯಾಂಗ್ಳೂರ್ನೇ ಕಣೆ.
ಹೌದಾ? ಕೊಯ್ ಕಡೆಯಿಂದನ ಕಲ್ರು ನೋಡಿ ಬೈತಾರ ಕದ್ದಿದ್ರೆ ಹಿಂಗೆ?
ಹಾ ಕಣೆ, ಬೈಯಲ್ವಾ ಮತ್ತೆ?
ಹಾ, ಚಿಕ್ಕುಡು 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 ನೋಡಿ ಗೈಸ್, ನಾನು ನಾನು ಸ್ವಲ್ಪ ಮಾಡ್ತಾ ಇದ್ದೀನಿ ನನ್ನ ಫ್ರೆಂಡಿಗೆ.
ಏ ಪ್ಲೀಸ್ ಯಾ.
ನಾನು ಹಾಕ್ತೀನಿ ಕಣೆ, ಬಾ. ಏ ಬೇಗ ಬಾ, ಗಾಡಿ ಸೌಂಡು ಅಲ್ಲಿ ಯಾರೋ ಬೈಕ್ ಇದ್ದಾರೆ. ಅಲ್ಲಿ ಅಲ್ಲಿ ಬೈಕ್ ಇದೆ ಒಂದು, ಇಲ್ಲಿ ಕೊಯ್ದ್ಬಿಡು, ಇಲ್ಲಿಂದ ಕೊಯ್ದ್ಬಿಡು. ಈಗ ಇದು ಕೊಯ್ದ್ಬಿಡು ಹೇಳ್ತೀನಿ, ಇದು ಕೊಯ್ದ್ಬಿಡು, ಇದು ಕೊಯ್ದ್ಬಿಡು, ಬೇಗ ಕೊಯ್ದ್ಬಿಡು, ಸಿಕ್ಬಿದ್ರೆ ಬೈತಾನೆ.
ಒಳಗಡೆ ಒಂದ್ ಕಡೆ ಇರು, ಒಂದ್ ಕಡೆ ಏನ್ ಮಾಡದ ಇರು, ಒಂದ್ ಒಂದ್ ಕುತ್ಕೊಂಡು ಅಂತ ಹೇಳಿದ್ರೆ
ಏ ಇಲ್ಲಿ ಬಾ, ನಾನೇ ಕೊಯ್ದ್ಬಿಡ್ತೀನಿ.
ಬೇಡ ಕಣೆ, ಚೆನ್ನಾಗಿಲ್ಲ.
ಏ ಯಾರೇ ಹುಡುಗ, ನನಗಂತಾಗಲ್ಲ.
ಒಂದ್ ಸೆಕೆಂಡ್,
ಕಳ್ರು ನೋಡಿ ಗಾಯ್ಸ್, ಕಳ್ರು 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 ಕತ್ತೈತಾರೆ ಕತ್ತೈತಾರೆ.
ಸುಮ್ಮನಿರು ನಾಯಿ.
ಕಳ್ಳೀವಳು ಕಳ್ಳಿ ಕಳ್ಳೀವಳು. ಬ್ಯಾಂಗ್ಳೂರಿಂದ ಬಂದೆಲ್ಲ ಕತ್ತಾ ಇದ್ದಾನೆ. ಬ್ಯಾಂಗ್ಳೂರ್ ಮಕ್ಳು ತುಂಬಾ ಜೋರಿದ್ದಾರೆ, ಕಳ್ಳರು ಆಗ್ಬಿಟ್ಟಿದ್ದಾರೆ ಅಲ್ಲ.
ಫ್ರೀ ಸಿಕ್ಕಿದ್ರೆ ಏನು ಬಿಡದಯ್ಯ. ನಮ್ಮೂರಲ್ಲಿ ಅದ್ರ ನೋಡಿದ್ರೆ
ನನಗೇನ್ ಪ್ರಾಬ್ಲಮ್ ಇಲ್ಲ, ನಾನ್ ಮತ್ತೆ ಬರಲ್ಲ, ಬರ್ತೀನಿ ಕಣೆ, ನಿಮ್ ಮದ್ವೆಗ್ ಬರ್ಬೇಕಲ್ಲ. ಈ ಮಕ್ಳು ಯಾವತ್ತು ಬಂದು ನಮ್ ಜೋಳ ಕದ್ದಿದ್ದಾರೆ, ನೋಡಿರಿ ಇವರಿಗೆ ಕಟ್ಟಿ ಹಾಕಿ
ಲೈಟ್ ಕಂಬ ಕಟ್ಟಿ ಹೊಡೀರಿ.
ವಿಡಿಯೋ ಮಾಡ್ತೀವಿ ಅಂತೆಲ್ಲ ಆಯ್ತಾ?
ಹ್ಮ್
ಅಲ್ಲಿ ಕೇಳ್ತಾರೆ ಬೈಕಲ್ಲಿ ಯಾರೋ ನಿಂತಿದ್ದಾರೆ ನೋಡಿ.
ಹಾ, ಯಾರು ಕೇಳಲ್ಲ.
If in case if ಕೇಳಿದರೆ
ಹ್ಮ್ ಆಯ್ತಾ?
ಆಯ್ತಾಯ್ತು,
ಕೈಯೆಲ್ಲ ಸುಡ್ತಾ ಇದೆ ಕಣೆ.
ಪರಿಚಯ ಇದೆ ಯಾರ್ದು? ಈ ಮಕ್ಳು ಏನೋ ಕಟ್ತಾ ಇದ್ರು.
ನೀವೇ ಕಸರತ್ತು ಮಾಡ್ತಿದ್ರಲ್ಲ.
ಹಾ, ಎಸ್, ರೈಟ್ ರೈಟ್.
ಈ ರೋಡಲ್ಲಿ ಹೋದ್ರೆ
ಚೆನ್ನಾಗಿರುತ್ತೆ ಕಣೆ. ಈ ತರ ಏನ್ ಗೊತ್ತಾ, ಇವತ್ತೆಲ್ಲ ಜಾಲಿ ಮಾಡ್ಬೇಕಂದ್ರೆ ಮಾಡ್ಬೋದು ಎಲ್ಲ ಕಡೆನೂ.
ಹಾ,
ಈ ತರ ಫ್ರೆಂಡ್ಸ್ ಇರ್ಬೇಕಲ್ಲ.
ಹೌದು, ಅದು ಒಂದೇ ಥಿಂಕಿಂಗ್ ಇರ್ಬೇಕು, ಮೆಂಟಾಲಿಟಿ ಇರ್ಬೇಕು.
ಹಾ, ಹೌದು. ಪಚ್ಚ ಪಚ್ಚ ಪಚ್ಚ. ಹೋಗೋಣ. ಓ, ನಿಮ್ಮ ನಿಮ್ಮ ಊರಿಗೆ ನಾವು ಬಂದ್ವಿ ಅಲ್ಲ, ಯಾವ ತರ ಅನಿಸ್ತಿದೆ?
ಲಯನ್ ಎಸ್ ಗೋ. ಅದು ಚೆನ್ನಾಗಿದೆ ಅಂತ ಹೇಳು, ನಾನಲ್ಲ, ನೀನ್ ಕಮೆಂಟ್ಸ್ ಮಾಡು.
ಏ, ನನಗೆ ಇಷ್ಟ ಆಯ್ತು. ನನಗೆ ಆಪಲ್ಲು ಹೇಳು ನಿನ್ನ ಒಪಿನಿಯನ್.
ಅಂತ ಅಂತ ಮಾತ್ರ ಬರೋದು.
ಆಕ್ಚುಲಿ ಬಿಸಿಲು ನಮ್ಮ ಮನೇಲಿ ಕೂಡ ಇದೆ. ಹೇಳು ಡ್ಯೂಡ್. ಬಚ್ಚಿತ್ತು ಬಚ್ಚಿತಾ?
ಆಗ್ತಿಲ್ಲ.
Hi uncle,
ಮತ್ತೆ ಬಂದ್ವಿ.
ಮತ್ತೆ ನಿಮ್ಮ ನಮ್ಮ ನಿಮ್ಮ ಭೇಟಿ. ನಾವು ಜೋಳ ಕದ್ದಿಕೊಂಡು ಬಂದ್ವಿ. ನಮಗೆ ಪಲ್ಲು ಅವರು ಹೇಳ್ಕೊಟ್ರು ಕದ್ದೀರಿ ಅಂತ, ಅವರು ನಾನು ಸೇರಿ ಕದ್ವಿ. ಏನ್ ನಿಮ್ಮ ಒಪಿನಿಯನ್? ಕದ್ದಿರೋ ಜೋಳ ಸೋಲಿಗೆ ನಾಚಿಕೆ ಆಗಲ್ಲ ಪಲ್ಲು?
ತಿನ್ಬೇಕಲ್ಲ, ಹೊಟ್ಟೆ ಪಾಡು ಏನಾದ್ರು ಮಾಡಿ ತಿನ್ಬೇಕು. ಹೊಟ್ಟೆ ತುಂಬಾ
ಏನ್ ಹೊಟ್ಟೆ ಪಾಡು ನಿನಗೆ.
ನಂಗ್ ಗೊತ್ತಿಲ್ಲ, ಹೊಟ್ಟೆ ತುಂಬಾ ಇಷ್ಟ ಆಗ್ತಿದೆ.
ರಿಚ್ ಕಿಡ್ ಗೌಡ್ರೆ, ನಿಮ್ಮ ಒಪಿನಿಯನ್ ಹೇಳಿ. ಅಯ್ಯೋ, ಏನ್ ನಿಮ್ದು ಅದನ್ನ ನೆಗಡಿ. ಗೌಡ್ರೆ ಹೇಳ್ರಿ, ನೂತನ್ ಗೌಡ್ರೆ ಹೇಳ ನಿನ್ನ ಒಪಿನಿಯನ್ ಹೇಳು. ಅಷ್ಟ್ ಚಿನಿ ಚಿನಿ ನೀನ್ ಬಾ ಚಿನಿ, ಮಾತಾಡು.
ಫಸ್ಟ್ ಜ್ಯೂಸ್ ಕೊಡ್ತೀನಿ ತಡಿ ಸಿನಿಯಾ.
ಚಿನಿ ಚಿನಿಮಾ, ಹೆಂಗಿದೆ ಜ್ಯೂಸು? ನಾನು ನಿನ್ನ ಚಿಕ್ಕಿ ರೆಡಿ ಮಾಡ್ಕೊಂಡು ಬಂದಿದ್ದು. ಯಬ್ಬೋ, ಕಾನ್ಸಂಟ್ರೇಷನ್ ನೋಡು ಜೋಡ್, ನೋಡೋದೇ ಇಲ್ಲ ಒಂಚೂರು ಸಹ. ಚಿನ್ನು
ಕುಡಿಬೇಕಲ್ಲ, ಫಸ್ಟ್ ಕುಡಿಬಿಡ್ಬೇಕು.
ಗೊಟ್ಟೆ ಕೇಳು ಕೇಳು ಅಲ್ಲಿ ತಗೋ ಅಂತ ಹೇಳು. ಸಾಕು, ನೂತನ್ಕಿಂತ ಕಡೆ ಮಾಡ್ತಿದ್ದೀವಿ ವಿಡಿಯೋ.
ಏನವ? ಹಾ, ಏನು ಏನು?
ನೀರ್.
ಆ್ಯಕ್ಚುಲಿ ತುಂಬ ಜೋರಾಗಿ ಮಳೆ ಬಂತು, ನಮ್ಮದು ಊಟನೂ ಕಂಪ್ಲೀಟ್ ಆಗಿರಲಿಲ್ಲ. ಸೊ ಹಂಗೆ ಎಲ್ಲ ಎತ್ಕೊಂಡು ಬಂದ್ಬಿಟ್ಟು ತುಂಬ ಜೋರಾಗಿ ಬರ್ತಾಯಿತ್ತು ಅಂಥೇಳಿ ಮನೆಗೆ ಹೋಗಿ ಊಟ ಮಾಡೋಣ ಅಂಥೇಳಿ. ಸೊ ಚೆನ್ನಾಗಿತ್ತು, ಅಂದ್ರೆ ಖುಷಿನೂ ಆಯಿತು. ಬಟ್ ಲಾಸ್ಟಿಗೆ ಊಟ ಆಗಿಲ್ಲ ಅಂತ ಬೇಜಾರಿತ್ತು ಪಾಪ ಅಂಕಲ್ ಆಂಟಿ ಎಲ್ಲರಿಗೂ ಮನೆಯವರಿಗೆ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಯಿತು ಅಂದರೆ ಲೈಕ್, ಶೇರ್ ಆಗಿ, ಕಮೆಂಟ್ ಆಗಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.